ಎಲ್ಲರಿಗೂ ನಮಸ್ಕಾರ. Simple tips in Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸ್ಟಡಿ ಟಿಪ್ಸ್ನ ನೋಡೋಣ. ಮೊದಲನೇದು, ಪರೀಕ್ಷೆ ಹತ್ತಿರ ಬಂದಾಗ ಓದುವುದಕ್ಕಿಂತ ಮೊದಲೇ ಯೋಜನೆ ಹಾಕಿಕೊಂಡು ಓದಲು ಪ್ರಾರಂಭಿಸಿ. ಏಕೆಂದರೆ ಪರೀಕ್ಷೆ ಎಷ್ಟು ದಿನ ತಯಾರಿಗೆ ಅಗತ್ಯವಿದೆ ಎಂದು ನಮಗೆ ತಿಳಿದಿರಬೇಕು. ಎರಡನೇದು, ಹೇಳಿಕೊಳ್ಳುತ್ತಾ ಓದುವುದು. ಹೇಳಿಕೊಳ್ಳುತ್ತಾ ಓದುವುದರಿಂದ ಮನಸ್ಸು ಬೇರೆ ಕಡೆಗೆ ಜಾರುವುದಿಲ್ಲ. ಇಲ್ಲವಾದರೆ ಆಗಾಗ ನಮಗೆ ಗೊತ್ತಿಲ್ಲದೆ ಎಲ್ಲೆಲ್ಲೋ ಅಲೆದಾಡಲು ಹೋಗುತ್ತದೆ. ಮೂರನೇದು, ಇಂಪಾರ್ಟೆಂಟ್ ಟಾಪಿಕ್ನ ಮೊದಲು ಓದಲು ಪ್ರಾರಂಭಿಸಿ. ಅದು ಹೇಗೆ ತಿಳಿಯುತ್ತದೆ ಎಂದರೆ ಹಳೆಯ ಪ್ರಶ್ನೆ ಪತ್ರಿಕೆಯಿಂದ ತಿಳಿಯುತ್ತದೆ. ಅಂತಹ ಪಾಠಗಳಿಗೆ ಹೆಚ್ಚು ಗಮನ ಕೊಡಿ. ನಾಲ್ಕನೇದು, ಪರೀಕ್ಷಾ ದಿನಗಳು ಹತ್ತಿರವಿದ್ದಾಗ ಹೊಸ ಪಾಠಗಳನ್ನು ಓದದಿರಿ. ಏಕೆಂದರೆ ಅದು ನೆನಪಿಗೆ ಬರುವುದಿಲ್ಲ. ಬದಲಿಗೆ ಓದಿರುವ ಅಂಶಗಳನ್ನು ಪುನರಾವರ್ತನೆ ಮಾಡಿ. ಐದನೇದು, ಭಯದಿಂದ ದೂರವಿರಿ. ಕೆಲವರಿಗೆ ಪರೀಕ್ಷೆ ಎಂದರೆ ಭಯ ಉಂಟಾಗುತ್ತದೆ. ಅದು ಬೇಡ. ಏನು ತಿಳಿದಿದೆಯೋ ಅದನ್ನು ಬರೆಯಿರಿ. ಅದಕ್ಕೆ ಏಕೆ ಭಯ? ಇಲ್ಲಿ ಮಾಡಿದ ತಪ್ಪುಗಳನ್ನು ಮುಂದಿನ ಪರೀಕ್ಷೆಯಲ್ಲಿ ಮಾಡುವುದು ಬೇಡ. ಆರನೇದು, ಪರೀಕ್ಷಾ ಸಮಯ ಹತ್ತಿರವಿದ್ದಾಗ ಹೊಸ ಪುಸ್ತಕಗಳನ್ನು ಓದುವುದು, ನೋಟ್ಸ್ ಮಾಡುವುದು ಬೇಗ ಬೇಡ. ಈಗಾಗಲೇ ನಿಮ್ಮ ಮೆದುಳು ಹಳೆ ಪುಸ್ತಕದ ಪುಟಗಳಿಗೆ ಹೊಂದಿಕೊಂಡಿರುತ್ತದೆ. ಪದೇ ಪದೇ ನೋಡಿರುತ್ತೀರಿ, ಪುಟಗಳಲ್ಲಿ ಏನೇನೋ ಬರೆದಿರುತ್ತೀರಿ. ಹಾಗಾಗಿ ಹೊಸ ಪುಸ್ತಕ ಓದಬೇಡಿ. ಏಳನೇದು, ಗಾಸಿಪ್ಗಳಿಗೆ ಕಿವಿಗೊಡಬೇಡಿ. ಪರೀಕ್ಷಾ ಸಮಯದಲ್ಲಿ ಸೋಷಿಯಲ್ ಮೀಡಿಯಾಗಳಿಗೆ ಮನಸ್ಸು ಕೊಡಬೇಡಿ. ಏನು ಅಂದ್ರೆ ಈಗ ವಾಟ್ಸ್ಆಪ್ ಗ್ರೂಪ್ ಆಗಿರ್ಬೋದು, ಟೆಲಿಗ್ರಾಮ್ ಗ್ರೂಪ್ ಆಗಿರೋ ಆಗಿರ್ಬೋದು, ಅಥವಾ ಫೋನ್ ಮಾಡಿ ನಿಮ್ ಫ್ರೆಂಡ್ಸ್ ಇದು ಇಂಪಾರ್ಟೆಂಟ್ ಅಂತೆ, ಅದು ಇಂಪಾರ್ಟೆಂಟ್ ಅಂತೆ ಅಂತ ಏನೇನೋ ಒಂದ್ ಸ್ವಲ್ಪ ತಲೆಗೆ ಹಾಕ್ತಾರೆ. ಅದ್ರ ಬಗ್ಗೆ ನೀವು ಮನ್ಸನ್ನ ಕೊಡಬೇಡಿ. ಸುಮ್ಮನೆ ಓದುವುದನ್ನು ಮುಂದುವರೆಸಿ. ಎಂಟನೇದು, ಟಾಪರ್ಸ್ ಆನ್ಸರ್ ಶೀಟ್ ಏನಾದ್ರು ಸಿಕ್ಕಿದ್ರೆ ನೋಡಿ, ಹೇಗೆ ಉತ್ತರಿಸಬೇಕೆಂದು ನಮಗೆ ತಿಳಿಯುತ್ತದೆ. ಇನ್ನ ಒಂಬತ್ತನೇದು, ನೀವು ಬರೆಯುವ ಪರೀಕ್ಷೆಯ ಮಾದರಿಯನ್ನು ಗಮನಿಸಿ ಓದಿ. Objective type, descriptive type, scoring paper or eligible paper ಎಂದು ತಿಳಿದು ಬೇರೆ ಬೇರೆ ರೀತಿಯ ಪ್ರಾಮುಖ್ಯತೆ ಕೊಟ್ಟು ಓದಿ. ಇನ್ನ ಹತ್ತನೇದು, ವೆರಿ ಇಂಪಾರ್ಟೆಂಟ್, ಪಾಸಿಟಿವ್ ಆಗಿ ಓದಿ. ಅದೇನೇ ಇರಲಿ, ಹೇಗೆ ಇರಲಿ, ರಿಸಲ್ಟ್ ಏನೇ ಆಗಲಿ ತಲೆ ಕೆಡಿಸಿಕೊಳ್ಳೋದು ಬೇಡ. ಯಾವಾಗಲೂ ಪ್ರಾಕ್ಟೀಸ್, ಪ್ರಾಕ್ಟೀಸ್, ಪ್ರಾಕ್ಟೀಸ್. ಈ ಹತ್ತು ಟಿಪ್ಗಳನ್ನು ಇಟ್ಟುಕೊಂಡು ಪರೀಕ್ಷಾ ಸಮಯದಲ್ಲಿ ಅಥವಾ ಪರೀಕ್ಷೆ ಇನ್ನೇನು ಹತ್ರ ಬರ್ತಾ ಇದೆ ಅನ್ಬೇಕಾದ್ರೆ ಈ ಟಿಪ್ನ ಯೂಸ್ ಮಾಡಿ, ನಿಮಗೆ ತುಂಬ ಉಪಯೋಗಕ್ಕೆ ಬರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ನ ಟ್ಯಾಪ್ ಮಾಡಿ.